ಸಾಹಿತ್ಯ ಕ್ಷೇತ್ರದಲ್ಲಿ ಚಿರಪರಿಚಿತವಾದ ಹೆಸರು ಎಸ್. ಎಲ್. ಭೈರಪ್ಪ. 50 ವರ್ಷಗಳ ನಿರಂತರ ಬರವಣಿಗೆ, 20 ಕಾದಂಬರಿಗಳು, ಅಸಂಖ್ಯಾತ ಓದುಗರು. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಸಂತೆ ಶಿವರ ಇವರ ಹುಟ್ಟೂರು. ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಗಳಿಗೆ ಒಟ್ಟು 8 ಜನ ಮಕ್ಕಳು. ಇವರಲ್ಲಿ ಭೈರಪ್ಪನವರು ಮೂರನೆಯವರು. ಇವರು ಹುಟ್ಟಿದ್ದು 1934ರ ಜುಲೈ 26ರಂದು. ಭೈರಪ್ಪನವರ ಪ್ರಾಥಮಿಕ ಶಿಕ್ಷಣ ಹುಟ್ಟೂರಿನಲ್ಲಿ ಆರಂಭವಾದರೂ ನಂತರದ ದಿನಗಳಲ್ಲಿ ಆರ್ಥಿಕ ಕಾರಣಗಳಿಂದ ಇವರು ಕನ್ನಡ ಲೋಯರ್ ಸೆಕೆಂಡರಿ ಓದಲು ಸೋದರ ಮಾವನ ಊರು ಬಾಗೂರಿಗೆ ಹೋಗಬೇಕಾಯಿತು. ಇದೇ ಸಂದರ್ಭದಲ್ಲಿ ತಾಯಿ ತೀರಿಕೊಂಡರು.
ತಾಯಿ ನನ್ನ 11ನೇ ವಯಸ್ಸಿನೊಳಗೆ ತೀರಿ ಹೋದರು, ಪ್ಲೇಗ್ನಿಂದ ತೀರಿ ಹೋದರು. ಅದಕ್ಕೆ ಮೊದಲು ನಮ್ಮ ಅಣ್ಣ ನಮ್ಮ ಅಕ್ಕ ಇಬ್ಬರೂ ಪ್ಲೇಗಾಗಿ ಒಂದೇ ದಿವಸ 1 ಗಂಟೆ ಅವಧಿಯೊಳಗೆ ಸತ್ತು ಹೋಗಿದ್ರು. ನನಗೂ ಆವಾಗಲೇ ಪ್ಲೇಗ್ ಆಗಿತ್ತು. ಅದು ಹೇಗೋ ನಾನು ಸಾಯಲಿಲ್ಲ ಅಷ್ಟೇ. ತಾಯಿ ಸತ್ತು ಸುಮಾರು 3 ವರ್ಷದ ಮೇಲೆ ಆ ತಂಗಿ ಸತ್ತು ಹೋದ್ಲು. ಆಮೇಲೆ ಇನ್ನೊಂದು ವರ್ಷದ ಮೇಲೆ ಒಬ್ಬ ತಮ್ಮ ಇದ್ದ ನನಗೆ, ಆ ತಮ್ಮ ಸತ್ತು ಹೋದ. ಆ ತಮ್ಮನ ಹೆಣನ ನಾನೇ ಹೊತ್ಕೊಂಡೋಗಿ ನಾನೇ ಸುಟ್ಟು ಬಂದೆ.
ಈ ಸಾವು ಅನೇಕ ಆಧ್ಯಾತ್ಮದ ಪ್ರಶ್ನೆಗಳನ್ನು ಹುಟ್ಟು ಹಾಕುವುದರೊಂದಿಗೆ ಧೈರ್ಯವನ್ನೂ ತಂದುಕೊಟ್ಟಿತು. ಇದೇ ಧೈರ್ಯದಿಂದ ಬಾಗೂರನ್ನು ಬಿಟ್ಟು ಸಮೀಪದ ನುಗ್ಗೆಹಳ್ಳಿಗೆ ಬಂದರು. ಸ್ವಾಮಿ ಮೇಷ್ಟ್ರ ಮನೆಯ ಬಾಗಿಲು ತಟ್ಟಿದರು. ಅನಾಥ ಭೈರಪ್ಪನವರಿಗೆ ಈ ದಂಪತಿಗಳು ಆಸರೆಯಾದರು. ಜೊತೆಗೆ 4 ಮನೆಯ ವಾರಾನ್ನ ಕೂಡ ಸಿಕ್ಕಿತು.
ನುಗ್ಗೇಹಳ್ಳಿಗೆ ಬಂದಾದ ಮೇಲೆ ಸುಮಾರು 1-2 ತಿಂಗಳೊಳಗೆ ನಾನು ಬಹಳ ಚುರುಕಾಗ್ಬಿಟ್ಟೆ. ನಾನು ಅದಕ್ಕೆ ಮುಖ್ಯ ಕಾರಣ ಒಂದೇನಂತ ಅಂದರೆ ನನಗೆ ಸ್ವಾತಂತ್ರ್ಯ ಸಿಕ್ಕಿತ್ತು. ನಮ್ಮ ಮಾವನ ಭಯಕ್ಕೆ ನಾನಲ್ಲಿ ಆ ಊರಿನಲ್ಲಿ ಬಾಗೂರಿನಲ್ಲಿದ್ದಾಗ ನನ್ನ ಬುದ್ಧಿ ಮಂಕಾಗಿತ್ತು. ಆಮೇಲೆ ಇಲ್ಲಿ ಸ್ವಾಮಿ ಮೇಷ್ಟ್ರು ಮತ್ತು ಶ್ರೀನಿವಾಸ ಅಯ್ಯಂಗಾರ್ ಅಂತ ಇನ್ನೊಬ್ಬರು ಮೇಷ್ಟ್ರು ಇಬ್ಬರು ನನಗೆ ಬಹಳ ಚೆನ್ನಾಗಿ ಪಾಠ ಹೇಳ್ಕೊಡ್ತಾಯಿದ್ರು.
ಈ ಮಧ್ಯೆ ಸ್ವಾಮಿ ಮೇಷ್ಟ್ರಿಗೆ ಗೊರೂರಿಗೆ ವರ್ಗವಾಯಿತು. ಚನ್ನರಾಯಪಟ್ಟಣಕ್ಕೆ ಹಿಂತಿರುಗಿ ಬಂದರು. ಅಲ್ಲಿ ನಿತ್ಯದ ಖರ್ಚನ್ನು ಹುಟ್ಟಿಸಿಕೊಳ್ಳಲು ತಿಂಗಳಿಗೆ 5 ರೂಪಾಯಿ ಸಂಬಳದ ಮೇಲೆ ಸಿನಿಮಾ ಟಾಕೀಸಿನಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡತೊಡಗಿದರು.
ಒಂದೇ ವರ್ಷಕ್ಕೆ ಚನ್ನರಾಯಪಟ್ಟಣದ ಶಾಲೆಯ ವಾತಾವರಣ ಒಗ್ಗದೆ ಮೈಸೂರಿಗೆ ಬಂದು ಹೈಸ್ಕೂಲ್ ಎರಡನೇ ವರ್ಷಕ್ಕೆ ಶಾರದಾ ವಿಲಾಸ್ ಶಾಲೆಗೆ ಸೇರಿದರು. ಮೈಸೂರಿನ ಅನಾಥಾಲಯ ಹಾಗೂ ಹೊಯ್ಸಳ ಕರ್ನಾಟಕ ಹಾಸ್ಟೆಲ್ಲಿನಲ್ಲಿ ವಾರಾನ್ನ ಮುಂದುವರೆಯಿತು. ಈ ಮಧ್ಯೆ ರಜೆಯಲ್ಲಿ ಊರಿಗೆ ಹೋದಾಗ ಸ್ನೇಹಿತನೊಬ್ಬನ ಪರಿಚಯವಾಗಿ ಅವನ ಮಾತನ್ನು ನಂಬಿ ಮಿಲಿಟರಿಗೆ ಸೇರಲು ಹೋಗಿ ಕೈಲಿದ್ದ ಹಣವನ್ನು ಕಳೆದುಕೊಂಡರು.
ನಾನು ರಾಣೆಬೆನ್ನೂರಿನಲ್ಲಿ ಒಂದು ಹೋಟ್ಲಿಗೆ ಸೇರಿಕೊಂಡೆ. ಆಮೇಲೆ ಅವನು ಒಂದು ಲಾಯರ್ ಹತ್ರ ಅಡುಗೆಯವನು ಹಾಕಿ ಸೇರಿಕೊಂಡೆ. ಆಮೇಲೆ ನಾನು ಅದನ್ನು ಬಿಟ್ಟೆ, ಅಲ್ಲೊಂದು ನಾಟಕ ಕಂಪ್ನಿಗೆ ಸೇರಿಕೊಂಡೆ ನಾನಲ್ಲಿ.
ನಂತರ ಬೊಂಬಾಯಿ ಸೇರಿ ರೈಲ್ವೆ ಸ್ಟೇಷನ್ನಿನಲ್ಲಿ ಕೂಲಿಯಾಗಿ ಕೆಲವು ತಿಂಗಳುಗಳಿದ್ದು ಗದುಗಿನ ಕಡೆಯ ಸನ್ಯಾಸಿಗಳೊಂದಿಗೆ ಸೇರಿ ಮತ್ತೆ ಕರ್ನಾಟಕಕ್ಕೆ ಬಂದರು. ಹೀಗೆ ಒಂದು ವರ್ಷ ಅಲೆದಾಟವಾಯಿತು. ಆದರೆ ಓದುವ ಬರೆಯುವ ಬಯಕೆ ತೀವ್ರವಾಗಿ ಮತ್ತೆ ಮೈಸೂರಿಗೆ ಹಿಂತಿರುಗಿ ಬಂದು ಎಸ್ಎಸ್ಎಲ್ಸಿಗೆ ಅದೇ ಶಾರದಾ ವಿಲಾಸ್ ಸೇರಿದರು. ಎಸ್ಎಸ್ಎಲ್ಸಿಯಲ್ಲಿ ಮೊದಲ ತರಗತಿಯಲ್ಲಿ ತೇರ್ಗಡೆ ಹೊಂದಿದರು. ಹೀಗೆ ಓದಿ ಆನರ್ಸ್ನಲ್ಲಿ 2 ಚಿನ್ನದ ಪದಕ ಪಡೆದರು. ಭೈರಪ್ಪನವರ ಬದುಕಿಗೆ ಒಂದು ಅರ್ಥವನ್ನು ತಂದುಕೊಟ್ಟಿದ್ದು ತತ್ವಶಾಸ್ತ್ರ.
ನಮ್ಮ ತಾಯಿ ಸಾವು ನನ್ನನ್ನು ಬಹಳ ಮಟ್ಟಿಗೆ, ಸಾವು ಅಂದರೆ ಏನು, ಯಾಕೆ ಸಾಯ್ತಾರೆ ಅಂತ ಈ ಥರದ್ದು ಇತ್ತು ಸಮಸ್ಯೆಗಳು. ಆವಾಗ ನಾನು ಇಂಟರ್ಮೀಡಿಯೇಟ್ ಓದುವಾಗ ಯಾಮನಾಚಾರ್ಯರ ಪರಿಚಯವಾಗಿತ್ತು ನನಗೆ. ಅವರು ವಿದ್ವಾಂಸರು ಅಂತ ಅನ್ನೋದು ನನಗೆ ಗೊತ್ತಿತ್ತು. ಅವ್ರ ಹತ್ರಕ್ಕೆ ಹೋಗಿ ಸಾವು ಅಂದರೆ ಏನು, ಯಾಕೆ ಸಾಯ್ತಾರೆ ಅಂತ ಪ್ರಶ್ನೆ ಕೇಳಿದ್ದೆ ನಾನು. ಅವರು ಕಠೋಪನಿಷತ್ತನ್ನು ಕನ್ನಡ ಅನುವಾದ ಕೊಟ್ಟು ಇದನ್ನು ಓದು, ಸಾವಿನ ವಿಷಯ ಇಲ್ಲಿ ಚರ್ಚೆಯಾಗಿದೆ ಅಂತ ಹೇಳಿದ್ರು. ನಾನು ಓದಿದೆ. ಓದುವಾಗ ಏನೋ ಒಂಥರ ಅರ್ಥವಾದ ಹಾಗೆ ಆಗೋದು, ಆದರೆ ಸರಿಯಾಗಿ ಗ್ರಹಿಕೆ ಆಗ್ತಿರಲಿಲ್ಲ. ಮತ್ತೆ ಹೋಗಿ ಅವ್ರನ್ನ ಕೇಳಿದೆ. ಅವರು ಇನ್ನೂ ಒಂದು ಪುಸ್ತಕ ಕೊಟ್ಟರು, ಆನಂದ್ ಕುಮಾರಸ್ವಾಮಿ ಅವರದ್ದು ಡಾನ್ಸ್ ಆಫ್ ಶಿವ. ಅದನ್ನು ಕೂಡ ನಾನು ಓದಿದೆ. ಅದು ಓದುವಾಗ ಏನೋ ಅರ್ಥವಾದ ಹಾಗೆ ಆಗೋದು, ಪೂರ್ತಿ ತಿಳಿತಿರಲಿಲ್ಲ. ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ರು, ನೋಡು, ನೀನು ರೆಗ್ಯುಲರಾಗಿ ಫಿಲಾಸಫಿ ಓದಿದ್ರೆ ಇವೆಲ್ಲ ಅರ್ಥವಾಗುತ್ತಪ್ಪ, ಇದು ಸುಮ್ಮನೆ ಸುಮ್ಮನೆ ಓದಿದ್ರೆ ಆಗಲ್ಲ ಅಂತ ಹೇಳಿದ್ರು.
ಮೈಸೂರು ವಿಶ್ವವಿದ್ಯಾಲಯದಿಂದ ತತ್ವಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪ್ರಥಮ ಸ್ಥಾನದೊಂದಿಗೆ ಪಡೆದರು. 1958 ಡಿಸೆಂಬರ್ನಲ್ಲಿ ನೊಣವಿನ ಕೆರೆಯ ಸರಸ್ವತಿಯವರೊಂದಿಗೆ ಇವರ ವಿವಾಹವಾಯಿತು.
ನನಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ. ದೊಡ್ಡವನು ಲಂಡನ್ನಲ್ಲಿ ಒಂದು ಬ್ಯಾಂಕ್ನಲ್ಲಿ ಕೆಲಸದಲ್ಲಿದ್ದಾನೆ. ಎರಡನೇವನು ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಮಾರ್ಕೆಟಿಂಗ್ ವಿಭಾಗದಲ್ಲಿ ಬೆಂಗಳೂರಿನಲ್ಲಿ ಇದ್ದಾನೆ. ಇಬ್ಬರು ನೆಮ್ಮದಿಯಾಗಿದ್ದಾರೆ.
ಮೊದಲ ಕಾದಂಬರಿ ಬರೆದಾಗ ಭೈರಪ್ಪನವರಿಗೆ ಕೇವಲ 19 ವರ್ಷ. ಹುಬ್ಬಳ್ಳಿಯಲ್ಲಿ 2 ವರ್ಷವಿದ್ದರು. ಧರ್ಮಶ್ರೀ ರಚಿತವಾದದ್ದು ಇಲ್ಲಿಯೇ. ನಂತರ 1960ರಲ್ಲಿ ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯಕ್ಕೆ ತೆರಳಿದರು. 1962ರಿಂದ 70ರ ನಡುವೆ ದೂರ ಸರಿದರು. ವಂಶವೃಕ್ಷ, ಮತದಾನ, ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ ಈ ಕೃತಿಗಳು ರಚಿತವಾದುವು. ಗುಜರಾತ್ನಲ್ಲಿ 4 ವರ್ಷವಿದ್ದು ದಿಲ್ಲಿಯ ಎನ್ಸಿಇಆರ್ಟಿಯಲ್ಲಿ ರೀಡರ್ ಹುದ್ದೆಗೆ ಕರೆ ಬಂದು ಅಲ್ಲಿಗೆ ತೆರಳಿದರು. ಈ ಸಂದರ್ಭದಲ್ಲೇ ಗ್ರಹಣ, ಗ್ರಹಭಂಗ, ನಿರಾಕರಣ ಮತ್ತು ದಾಟುಗಳನ್ನು ಬರೆದರು. ವಂಶವೃಕ್ಷ ಕಾದಂಬರಿಯಾಗಷ್ಟೇ ಅಲ್ಲ, ಚಲನಚಿತ್ರವಾಗಿಯೂ ಪ್ರಖ್ಯಾತವಾಯಿತು. ಇಲ್ಲಿಯವರೆಗೆ ಭೈರಪ್ಪನವರ 5 ಕಾದಂಬರಿಗಳು ಚಲನಚಿತ್ರವಾಗಿವೆ. ಇನ್ನೊಂದು ಕಾದಂಬರಿ ಗ್ರಹಭಂಗ ಕಿರುತೆರೆಗೆ ಅಳವಡಿಸಲ್ಪಟ್ಟಿದೆ.
ಐನೂರ ಹತ್ರ ಚಾಡಿ ಚುಚ್ಚಿ ನನ್ನನ್ನೇ ಹೊಡ್ಸ್ತೀಯ ಕತ್ತೆ ಮುಂಡೆ, ಇವತ್ ನಿನ್ ಬುಲ್ಡೆ ಹೊಡೆದಾಕ್ತೀನಿ.
ಸಂಗೀತಕ್ಕೂ ಭೈರಪ್ಪನವರಿಗೂ ಅವಿನಾಭಾವ ಸಂಬಂಧ. ಹಿಂದೂಸ್ತಾನಿ ಸಂಗೀತವೆಂದರೆ ಭೈರಪ್ಪನವರಿಗೆ ಇಷ್ಟ. ಭೈರಪ್ಪನವರಿಗೆ ಓದುಗರ ಪ್ರೀತಿಯೊಂದಿಗೆ ಹಲವಾರು ಪ್ರಶಸ್ತಿಗಳು ಕೂಡ ಲಭಿಸಿವೆ.